ವಿಜಯ, ವಿಜಯ.
ಅಯ್ಯವ, ಬಂದೆ.
ವಿಜಯ, ನಿನಗೆ ಗಣಪಂದು ಮಂಟಪ ಕಟ್ಟಂತ ಹೇಳಿದ್ನಿಲ್ಲ, ಇನ್ನೂ ಕಟ್ಟಿಲ್ಲಲ್ಲ ನೀನು?
ಕಟ್ತೀನಿ ಬೀವ, ಎಷ್ಟೊತ್ತು ಕಟ್ಟೋದು, ತಡ ಆಗೋದಿಲ್ಲ.
ಅಲ್ಲಲ್ಲ, ಮಾಡ್ತೇನೆ ಏನಾಕತ್ತಿಯಲ್ಲ, ಇನ್ನೂ ಯಾವಾಗ ಮಾಡ್ತಿದ್ದಿ? ಬೆಳಕು ಕರೆದ್ರೆ ಹಬ್ಬ ಐತಿ. ಆ ಕಡೆ ಈ ಕಡೆ ಕಂಬ ಇಟ್ಟು ಒಂದೆರಡು ಕರ್ಟನ್ ಬಿಟ್ಟು ಲೈಟಿನ ಸರ ಹಾಕಿದ್ರೆ ಒಳಗೆ ಮಂಟಪ ಒಳಗೆ ನಾನು ಗಣಪನ ಕುಂದ್ರಸಾಕ ಒಂದು ಮಣಿ ಅದು ಇಟ್ಟು ಅರ್ಬಿ ಹಾಕಿ ಚಂದಾಗಿ ದೀಪ ಇಟ್ಟು ಗೌರಿ ಕುಂದರ್ತಿದ್ನಿಲ್ಲ ನಾನೀಗ.
ಇವ ಕುಂದರ್ಸುವಂತಿರು, ಇನ್ನ ಟೈಮ್ ಐತಿ ಬೆಳ ಕರಿಯೋ ತನಕ. ಏನು ಈಗ ಏಳು ಗಂಟೆ ಆಗೈತಿ, ಮಾಡ್ತೀನಿ ಇರು, ಪುರ್ಸೊತ್ತು ಮಾಡು.
ಪಾ ಯಾವಾಗ ಮಾಡ್ತೇನಪ್ಪ ಯಪ್ಪ, ನನಗೆ ಮಾಡ್ತೇನೆ ಮಾಡ್ತೇನೆ ಅಂತಿದ್ದಿ, ನನಗರ ರಗಡ್ ಕೆಲಸ ಒಳಗದಾವು. ಹಾಂ, ಒಂದಿಷ್ಟು ಉಂಡೆ ಕಟ್ಟಬೇಕು, ಇನ್ನೂ ಕರ್ಚಿಕಾಯಿ ಮಾಡಬೇಕು, ಮೋದಕ ಮಾಡಬೇಕು, ಎಷ್ಟು ಕೆಲಸ ಐತಪ್ಪ ಯಪ್ಪ ನನಗೆ. ಹಾಂ, ಗಣಪನ ಮುಂದಿಡಾಕ ಒಂದೆರಡು ಚಕ್ಲಿ ಉಂಡೆ ಮಾಡಿಟ್ರೆ ನಾಳೆಗೆ ಹಗರಾಕತಿ ನನಗೆ.
ಇವ ನಿಂದೇನೈತಿ ಮಾಡ್ಕೊ ಹೋಗು. ಇವ ನನ್ಗೊಂದು ಚಾ ಮಾಡ್ಕೊಡ್ತೀನಿ ಬಿ?
ಹ್ಞೂ, ಮಾಡ್ಕೊಡ್ತೇನೆ ಇರಪ್ಪ.
ಅಜಿತ ಮನ್ಯಾಗ ಖಾಲಿ ಇದ್ನ ಇದ್ನಿಲ್ಲ ಇವತ್ತು, ಅವಂಗ ಹೇಳಿದ್ರ ಮಂಟಪ ಕಟ್ತಿದ್ನ ಇಲ್ಲ.
ಯಪ್ಪ, ನಾನು ಇಬ್ಬರಿಗೂ ಹೇಳ್ತೇನೆ, ಇಬ್ಬರು ಸೇರಿ ಪಟ್ ಅಂತ ಮಂಟಪ ಕಟ್ಟಿ ಮುಗಿಸ್ಬೇಕು ನೋಡಪ್ಪ ನೀವು. ಇಬ್ಬರು ಸೇರ್ಕೊಂಡು ಒಬ್ರು ಕಂಬ ಕಟ್ಟೋದು, ಬಾಳೆ ಕಂಬ ಕಟ್ಟೋದು, ಲೈಟಿನ ಸರ ಹಾಕೋದು, ಆ ಕಡೆ ಈ ಕಡೆ ಕರ್ಟನ್ ಬಿಡೋದು ಎಲ್ಲ ಮಾಡಿ ರೆಡಿ ಮಾಡ್ಬೇಕು ನೋಡಪ್ಪ ನೀವು. ನಿಮ್ಗೆ ಹೊಳ್ಳ ಬಳ್ಳಿ ಮಾಡಿದ್ರೇನೋ ಮಾಡಿದ್ರೇನೋ ಅಂತೇಳಿ ಕೇಳಾಕ ನೀವು ಸಣ್ಣ ಹುಡುಗರಲ್ಲ. ವಿಜಯ, ಅಜಿತ, ಹಾಂ ಕೇಳಿಸ್ತಾ?
ಇವ ನಾನು ಚಾ ಕೇಳೀನಿ, ಇದನ್ನೆಲ್ಲ ಮಾಡಿಂದ ಚಾ ಮಾಡ್ಕೊಂಡ್ ಬರ್ತೀನಿ.
ಇಲ್ಲ, ಇವನ್ನೆಲ್ಲ ಸದ್ ಮಾಡ್ತಿರ್ರಿ, ಮಾಡ್ಕೊಂಬರ್ತೇನೆ ಇಬ್ಬರಿಗೂ ಚಾ.
ಅರೆ ಅಜಿತ, ಒಂದಿಟ್ಟು ಮಂಟಪ ಕಟ್ಟಿ ಮುಗಿಸ್ಬಿಡಣ, ಅವನ್ ಕಿರಿಕಿರಿ ತಪ್ತತಿ. ಅಜಿತ, ಅಂತೂ ಇಂತೂ ಅವನ್ ಕಾಟದಿಂದ ತಪ್ಪಿಸ್ಕೊಂಡು ಮಂಟಪ ಅಂತೂ ರೆಡಿ ಮಾಡಿದ್ವಿಪ್ಪ.
ಸರಿ ಇರ್ರಿ ಅಣ್ಣ, ಹೆಂಗಾಗಿತ್ತು ಅಂತ ಹೇಳ್ತಾಳಕ್ಕಿ.
ಯವಾ ಯವಾ ಮಾ, ಅವನ್ ಕರೆದ್ರೆ ನೀ ಬರ್ತೀಯಲ್ ಬಿ?
ಬಿಡ, ನೀನ ನಿಮ್ಮ ಅವನು ಹೋದ್ರಿ ಅಂತ ನನಗೆ ಗೊತ್ತಿಲ್ಲ, ಹಂಗ ಬರಂಗ್ ಬಂದೆ ನಾನು ಒಳಗೆ.
ಹೌದನ? ನಾ ಇಲ್ಲ ನಮ್ಮ ಅವನ್ ಒದ್ರಿದ್ರೆ ನಿನ್ನ ಒದ್ರದಂಗ ಆತನ ಅಂತೇಳಿ ಬಂದೆನ ಅನ್ಕೊಂಡಿದ್ದೆ.
ಯಾಕಲ, ನನಗೆ ವಯಸ್ಸಾಗ್ಯಾವ ಅಷ್ಟೇ, ಕಿವಿ ನೆಟ್ಟಗೆ ಕೇಳಿಸ್ತಾವ.
ಆತಾತ್ ಬಿಡುವ, ನೀನು ಹರೇದ್ ಹುಡುಗಿ, ಕಣ್ಣು ಮೂಗು ಬಾಯಿ ಎಲ್ಲ ಕರೆಕ್ಟ್ ಅದಾವ, ನೀನು ತಲೆನ್ ಕೂದ್ಲು ಮಾತ್ರ ಬೆಳಗದಾವ. ತಲ್ಯಾನ್ ಕೂದ್ಲ ಬೆಳ್ಳಗಿರೋದ ಕರ್ರಗಿದ್ ಬಿಟ್ಟಿದ್ರ ಹುಡುಗಿ ಹುಡುಗಿ ಆಡ್ದಂಗ ಆಡ್ತಿದ್ದಿ ನೀನು.
ಯಾಕಲ, ಈಗೂ ನನ್ನ ತಲೆಗೆ ಕರೇ ಬಣ್ಣ ಹಚ್ಕೊಂಡ್ರೆ ನಾನು ಈಗೂ ಹುಡುಗಿನ ಕಣ್ಣ ಕಾಣಿಸ್ತೀನಿಲ್ಲ, ಎವರ್ ಗ್ರೀನ್ ಬ್ಯೂಟಿ ನಾನು.
ಹೌದೌದು, ಈ ನಿನ್ನ ಬ್ಯೂಟಿನ ನೋಡ್ಲಾರ್ದನ ಅಜ್ಜ ಲೋಗನ ಕಣ್ಣು ಮುಚ್ಕೊಂಡಿರೋದು, ಕಣ್ಣ ಹಾಳಾಗಿ ಹೋಗಿದ್ವು ಅನಿಸ್ತತಿ ನೀನು ಬ್ಯೂಟಿ ನೋಡಿ ನೋಡಿ ಅವನು.
ಏ ಅಣ್ಣ, ಈಕಿ ಬ್ಯೂಟಿ ನೋಡಿ ನೋಡಿ ಕಣ್ಣು ಹಾಳಾಗಿರ್ಲಿಲ್ಲ. ಈ ದಿನಾನು ಈ ಪೇಸ್ ಕಟ್ ನೋಡಿ ನೋಡಿ ಬೋರ್ ಹೊಡೆದು ಅಲ್ಲಿ ಸ್ವರ್ಗದಾಗ ಅಪ್ಸರ ನೋಡಕ್ ಹೋಗ್ಯಾನ ಅಜ್ಜ.
ಹ್ಞೂ ಹ್ಞೂ ಆಡ್ಕೊರಿ ಆಡ್ಕೊರಿ, ನಿಮಗೂ ಹೆಂಡ್ರು ಬರ್ತಾರಲ್ಲ ಆವಾಗ ಅವ್ರು ಹೇಳ್ತಾರೆ ಚಂದಾಗಿ, ಫೇಸ್ ಕಟ್ ದಿನ ನೋಡೋದು, ವಾರಕ್ಕೊಂದು ಸರಿ ನೋಡೋದು, ತಿಂಗಳಿಗೊಂದು ಸರಿ ನೋಡೋದು, ದಿನದ ಮೂರು ಹೊತ್ತು ನೋಡೋದು, ಅವರು ನಿಮ್ಗೆ ಕ್ಲಾಸ್ ಕೊಡ್ತಾರೆ. ಈಗ ಈಗ ಮಾತಾಡ್ರಿ ನಾನು.
ಆತ ಆತ್ ಬಿಡು, ಅವ್ರು ಬಂದ ಮ್ಯಾಗ ನೋಡ್ಕೊಳಣ. ದಿನ ನೋಡೋದು, ವಾರಕ್ಕೊಂದ್ಸರಿಗೂ ನೋಡೋದು, ದಿನದ ಮೂರು ದಿ ಮೂರು ಹೊತ್ತು ನೋಡೋದು, ಅವಾಗ ಯೋಚನೆ ಮಾಡಿದ್ರತಿ. ಈಗ ಯಾಕೆ ತಲೆ ಕೆಡ್ಸ್ಕೊಳತ್ತಿ?
ವಿಜಯ, ಯಾಕಲ್ಲ ಕರ್ದಿ?
ಗಣಪತಿ ಮಂಟಪ ಕಟ್ಟೈತಿ ನೋಡು. ಈಗ ಏನಾರ ಅದ್ರದ್ದು ಕರೆಕ್ಷನ್ ಮಾಡೋದಿದ್ರೆ ಮಾಡ್ಬಿಡ್ತೀವಿ. ಆಮ್ಯಾಗ ಬೆಳಗ್ಗೆ ಅದು ಕೊರ್ರ ಪರ್ರ ಅನ್ನಬೇಡ ನೀನು.
ಅಲ್ಲಲ್ಲ, ನಾ ಯಾಕೆ ಚಂದಾಗಿ ಮಾಡಿದ್ರೆ ಕೊರ್ರ ಪರ್ರ ಅಂತೀನಿ, ನೀವೇನ ಎಡ್ರ ದೊಡ್ರ ಮಾಡಿದ್ರಟ್ಟ ಕೊರ್ರ ಪರ್ರ ಅನ್ನೋದು. ನೋಡ್ತೀನಿ ಈಗ ಏನಾಗೈತೆ, ನೋಡಿ ಬಿಟ್ಟು ಹೇಳ್ತೀನಿ. ಚಂದ್ರ ಚಂದಾಗೈತಿ ಅಂತೀನಿ, ಇಲ್ಲ ಅಂದ್ರೆ ಇಲ್ಲ ಅಂತೀನಿ.
ಆತಾತ್ ನೋಡು, ನಿನ್ ನೋಡಾಕನ ಕರ್ದೀವಿ.
ವಿಜಯ, ಅಲ್ಲಿ ದೀಪದ ಕಂಬ ಇಟ್ಟಿದ್ನಲ್ಲ, ಅವನ್ಯಾಡ ಆ ಕಡೆ ಈ ಕಡೆಗೆ ಇಟ್ಟು ಬಿಡ್ಬೇಕಿಲ್ಲ? ಆ ಸೋಕೇಸ್ನ್ಯಾಗ ಇನ್ನೊಂದು ನಾಲ್ಕು ಗೊಂಬೆ ಇಟ್ಟಿದ್ದೆ ತೊಳೆದು, ಅವನು ತೊಂಬಂದು ಇಟ್ಬಿಡ ಆಮೇಲೆ.
ಹಾಂ ಹಾಂ ಇಡ್ತೇನೆ. ಇವ ದೀಪದ ಕಂಬ ನೀನ ಬೆಳಗ್ಗೆ ದೀಪ ಹಚ್ಚುವಾಗ ಇಡುವಂತೆ ಅಂತ.
ಏ ಎಣ್ಣ, ಇಷ್ಟ ಮಾಡೇವಂತೆ ಎರಡು ದೀಪದ ಕಂಬ ಇಡೋದು ದೊಡ್ಡ ವಿಚಾರನ? ಇಟ್ರ ತಗೋ.
ಹೆಂಗೂ ಜಳಕ ಮಾಡಿ ಆ ದೀಪಕ್ಕೆ ರೆಡಿ ಮಾಡ್ತಿರ್ತಿಲ್ಲ, ಆ ಎರಡು ಕಂಬಕ್ಕೂ ಒಂದಿಟ್ಟು ಎಣ್ಣೆ ಹಾಕಿ ಬತ್ತಿ ಹಾಕಿ ನೀನ ಇಡುವಂತೆ ಅಂತ. ಖಾಲಿ ಪಿಲಿ ಎದಕ್ಕೆ ಇಡೋದು ದೀಪದ ಕಂಬನ?
ಅಯ್ಯವ್ವ, ದೀಪದ ಕಂಬ ಇಡ ಅಂದ್ರೆ ಅದಕ್ಕೆ ಏಟು ಚಂದ ಹೊಂದಿಸಿ ಹೇಳ್ತೀಯಲ್ಲ ನೀನು. ಎರಡು ದೀಪದ ಕಂಬ ಇಡಕ್ಕಾಗೋದಿಲ್ಲ ನಿಮ್ಮ ಕೈಲಿಂದ? ನಾ ಕಡ್ದ್ರ ನಾಲ್ಕು ಆಗಂಗದಿರಲ್ಲೇಪ ಗಂಡಸರು ಇಬ್ರು. ಆ ನನಗೆ ಕೆಲಸ ಹೇಳ್ತೀರಿ ನೋಡಿ ನೀವು.
ಇವ ನಿಂದ ಭಾಳ ಆತ್ ನೋಡುವ ನಮ್ಗೆ ಕಿರಿಕಿರಿ. ಆತ್ ತಗೋ, ಆಮ್ಯಾಗ ಇಡ್ತೇವಿ.
ಇವ ನಿನಗೆ ಚಾ ಮಾಡ್ಕೊಂಬಂದು ಕೊಡು ಅಂತೇಳಿ ಎಷ್ಟೊತ್ತಾತ್ ನೋಡುವ. ಇಟ್ಟಕ್ ಮಂಟಪ ಕಟ್ಟಿ ಮುಗಿಸಿದ್ರು ನೀನು ಚಾ ತಗೋ ಅಂತೇಳಿ ಏನ ತಂದ ಕೊಡ್ಲಿಲ್ಲ ನೋಡ್ ನಮಗ.
ವಿಜಯ, ನಿಮ್ಗೆ ಹಗಲೆಲ್ಲ ಹೇಳೋದಿಲ್ಲ ಅಜಿತ. ಹಾಂ, ಬೆಳಗ್ಗೆ ಲಘು ಹೇಳ್ಬೇಕು, ಮುಹೂರ್ತದಷ್ಟೊತ್ತಿಗೆ ಗಣಪನ ತಮ್ಮಂದ ಮನೆಗೆ ಸೇರಿಸಿ ಅದ್ರ ಜಾಗ ಕುಂದರ್ಸ್ಬೇಕು. ಏನ ತಿಳಿತಾನ?
ಹ್ಞೂ ಹ್ಞೂ ತಿಳಿತೇಳವ. ನಾವ್ ಹೇಳ್ಲಿಕ್ಕಂದ್ರೆ ಎಲ್ಲಿ ಬಿಡ್ತೀನಿ ನೀನು? ಕಡಿಕ್ ಒಂದ್ ಚರ್ಗಿತ್ತಿ ನೀರ್ ತಮ್ಮಂದು ಮಕದ ಮ್ಯಾಗ ಸುರಿಯಕಿದಿ ನೀನು.
ಹಾಂ ಹಾಂ, ಅಟ್ರ ಗೊತ್ತಾಗೈತಲ್ಲ, ಹೆದರಿಕೆ ಐತಿ.
ಇವ ಮುಹೂರ್ತ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ಅದಾವಂತ?
ಇವ ಬೆಳಿಗ್ಗೆ ಒಂಬತ್ತು ಹತ್ತು ಗಂಟೆ ತನಕ ಅದಾವಂತಪ್ಪ, ಅಷ್ಟೊಳಗೆ ಹೋಗಿ ತೊಗೊಂಬಂದ್ಬಿಡ್ರಿ.
ಆತ್ ತಗೋ, ಲಘುನ ಎಬ್ಬಸ್ ಬಂದಿಟ್ಟು ಬೆಳಗ್ಗೆ.
ಯವ್ವ ಪರವ, ನಿನ್ನ ಮಕ್ಕಳು ಹರಿದರಾಗಿ ಅವರು ನಮ್ಮನ್ನ ಎಬ್ಸಂಗಿಲ್ಲ, ನಾವ ಅವ್ರನ್ನ ಎಬ್ಸ್ಬೇಕು.
ಯಮ್ಮ, ನಿನ್ಗೆ ಯಾರು ವಯಸ್ಸಾಗ್ಯಾವ ಅಂತ ಹೇಳ್ಯಾರ? ನೀನು ಎವರ್ಗಿರೀನ್ ಬ್ಯೂಟಿ ನೀನು. ನೀ ಯಾವಾಗ್ಲೂ ಹೆಂಗಾಗೆ ಕಾಣಿಸ್ತಿ ನಮ್ಮ ಕಣ್ಣಿಗೆ.
ಏ ಊರ್ ಬಾಡ್ಕುಗಳ, ನಾನೇನು ಸಾದ್ರ ಸೊಸಿನ? ಯಾಕೆ ಹಂಗೆ ನಕಲಿ ಮಾಡ್ತಿರಲ್ಲ ನನಗೆ?
ಇವ ಸಾದ್ರ ಸೊಸಿ ಅಂದ್ರೆ ಏನು, ಒಬ್ಬೇಕೆ ಅದಾಳ ಪಾಪ, ಆಕಿ ಸಣ್ಣಕ್ಕೆ ಅದಾಳ, ಆಕಿ ಮಾ ರೇಗ್ಸಕ್ ಆಗೋದಿಲ್ಲಲ್ಲ. ಅದಕ್ಕೆ ನೀನು ಪ್ರೀತಿಯಿಂದ ಮಾತಾಡ್ಸ್ತೀವಿ ನಮ್ಮಮ್ಮ ಅಂತ.